ಈಗಾಗಲೇ ಪತ್ರ ಕೇಳಿದ್ರಿ, ಪತ್ರನೂ ಕೂಡ ಕೊಟ್ಟಿದ್ದೀನಿ. ನಿಮ್ಮ ಆಫೀಸ್ಗೂ ಪತ್ರ ಕೊಟ್ಟಿದ್ದೀನಿ, ನಿಮ್ಮ ಮೊಬೈಲ್ಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ, ಅವ್ರ ಮೊಬೈಲ್ಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ, ಅವರ ಪಿ ಎ ವೆಂಕಟೇಶ್ ಅವರ ಮೊಬೈಲ್ಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ. ಇಷ್ಟು ಆದ್ರೂ ಕೂಡ ಯಾವ ರೀತಿ ದುರ್ಯೋಧನ ಹಠ ಹಿಡದ ಆ ರೀತಿ ಹಠ ಹಿಡಿಯಕ್ ಹೋಗ್ಬೇಡಿ, ಹಠ ಹಿಡಿಬೇಡಿ. ಹಠದಿಂದ ಯಾವುದು ಒಳ್ಳೇದಾಗಲ್ಲ. ಇತಿಹಾಸದಲ್ಲಿ ನಿಮ್ದು ಹೆಸರು ಕಳಂಕ ಹೆಸರು ಉಳಿದೋಗ್ತೈತೆ. ದಯವಿಟ್ಟು ರಜವನ್ನ ಘೋಷಣೆ ಮಾಡಿ. ಎಲ್ಲ ಜನಗಳಿಗೂ ಭಕ್ತಿಯಿಂದ ರಾಮನ ಭಜನೆ, ಹನುಮನ ಭಜನೆಯನ್ನ, ಈಶ್ವರನ ಭಜನೆಯನ್ನ ಮಾಡಕ್ಕೆ ಅವಕಾಶ ಮಾಡಿಕೊಡಿ. ಈಗಾಗಲೇ ಪತ್ರ ಕೇಳಿದ್ರಿ, ಪತ್ರನೂ ಕೂಡ ಕೊಟ್ಟಿದ್ದೀನಿ, ನಿಮ್ಮ ಆಫೀಸ್ಗೂ ಪತ್ರ ಕೊಟ್ಟಿದ್ದೀನಿ, ನಿಮ್ಮ ಮೊಬೈಲ್ಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ, ಅವ್ರ ಮೊಬೈಲ್ಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ, ಅವರ ಪಿ ಎ ವೆಂಕಟೇಶ್ ಅವರ ಮೊಬೈಲ್ಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ. ಇಷ್ಟು ಆದ್ರೂ ಕೂಡ ಯಾವ ರೀತಿ ದುರ್ಯೋಧನ ಹಠ ಹಿಡದ ಆ ರೀತಿ ಹಠ ಹಿಡಿಯಕ್ ಹೋಗ್ಬೇಡಿ, ಹಠ ಹಿಡಿಬೇಡಿ. ಹಠದಿಂದ ಯಾವುದು ಒಳ್ಳೇದಾಗಲ್ಲ. ಇತಿಹಾಸದಲ್ಲಿ ನಿಮ್ದು ಹೆಸರು ಕಳಂಕ ಹೆಸರು ಉಳಿದೋಗ್ತೈತೆ. ದಯವಿಟ್ಟು ರಜವನ್ನ ಘೋಷಣೆ ಮಾಡಿ. ಎಲ್ಲ ಜನಗಳಿಗೂ ಭಕ್ತಿಯಿಂದ ರಾಮನ ಭಜನೆ, ಹನುಮನ ಭಜನೆಯನ್ನ, ಈಶ್ವರನ ಭಜನೆಯನ್ನ ಮಾಡಕ್ಕೆ ಅವಕಾಶ ಮಾಡಿಕೊಡಿ. ಈಗಾಗಲೇ ಪತ್ರ ಕೇಳಿದ್ರಿ, ಪತ್ರನೂ ಕೂಡ ಕೊಟ್ಟಿದ್ದೀನಿ, ನಿಮ್ಮ ಆಫೀಸ್ಗೂ ಪತ್ರ ಕೊಟ್ಟಿದ್ದೀನಿ, ನಿಮ್ಮ ಮೊಬೈಲ್ಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ, ಅವ್ರ ಮೊಬೈಲ್ಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ, ಅವರ ಪಿ ಎ ವೆಂಕಟೇಶ್ ಅವರ ಮೊಬೈಲ್ಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ. ಇಷ್ಟು ಆದ್ರೂ ಕೂಡ ಯಾವ ರೀತಿ ದುರ್ಯೋಧನ ಹಠ ಹಿಡದ ಆ ರೀತಿ ಹಠ ಹಿಡಿಯಕ್ ಹೋಗ್ಬೇಡಿ, ಹಠ ಹಿಡಿಬೇಡಿ. ಹಠದಿಂದ ಯಾವುದು ಒಳ್ಳೇದಾಗಲ್ಲ. ಇತಿಹಾಸದಲ್ಲಿ ನಿಮ್ದು ಹೆಸರು ಕಳಂಕ ಹೆಸರು ಉಳಿದೋಗ್ತೈತೆ. ದಯವಿಟ್ಟು ರಜವನ್ನ ಘೋಷಣೆ ಮಾಡಿ. ಎಲ್ಲ ಜನಗಳಿಗೂ ಭಕ್ತಿಯಿಂದ ರಾಮನ ಭಜನೆ, ಹನುಮನ ಭಜನೆಯನ್ನ, ಈಶ್ವರನ ಭಜನೆಯನ್ನ ಮಾಡಕ್ಕೆ ಅವಕಾಶ ಮಾಡಿಕೊಡಿ. ಈಗಾಗಲೇ ಪತ್ರ ಕೇಳಿದ್ರಿ, ಪತ್ರನೂ ಕೂಡ ಕೊಟ್ಟಿದ್ದೀನಿ, ನಿಮ್ಮ ಆಫೀಸ್ಗೂ ಪತ್ರ ಕೊಟ್ಟಿದ್ದೀನಿ, ನಿಮ್ಮ ಮೊಬೈಲ್ಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ, ಅವ್ರ ಮೊಬೈಲ್ಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ, ಅವರ ಪಿ ಎ ವೆಂಕಟೇಶ್ ಅವರ ಮೊಬೈಲ್ಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ. ಇಷ್ಟು ಆದ್ರೂ ಕೂಡ ಯಾವ ರೀತಿ ದುರ್ಯೋಧನ ಹಠ ಹಿಡದ ಆ ರೀತಿ ಹಠ ಹಿಡಿಯಕ್ ಹೋಗ್ಬೇಡಿ, ಹಠ ಹಿಡಿಬೇಡಿ. ಹಠದಿಂದ ಯಾವುದು ಒಳ್ಳೇದಾಗಲ್ಲ. ಇತಿಹಾಸದಲ್ಲಿ ನಿಮ್ದು ಹೆಸರು ಕಳಂಕ ಹೆಸರು ಉಳಿದೋಗ್ತೈತೆ. ದಯವಿಟ್ಟು ರಜವನ್ನ ಘೋಷಣೆ ಮಾಡಿ. ಎಲ್ಲ ಜನಗಳಿಗೂ ಭಕ್ತಿಯಿಂದ ರಾಮನ ಭಜನೆ, ಹನುಮನ ಭಜನೆಯನ್ನ, ಈಶ್ವರನ ಭಜನೆಯನ್ನ ಮಾಡಕ್ಕೆ ಅವಕಾಶ ಮಾಡಿಕೊಡಿ.